ಕೆಲವೇ ಕ್ಷಣಗಳಲ್ಲಿ ಅಮ್ಮ ಮಗನ ಭವಿಷ್ಯ ನಿರ್ಧಾರ ಆಗತ್ತೆ. ಭವಾನಿಗೆ ಜೈಲ ಅಥವಾ ಬೇಲ ಕೆಲವೇ ಕ್ಷಣಗಳಲ್ಲಿ ನಿರ್ಧಾರ ಆಗತ್ತೆ. ಪ್ರಜ್ವಲ್ಗೆ ಎಷ್ಟು ದಿನ ಕಸ್ಟಡಿ ಕೆಲವೇ ಕ್ಷಣಗಳಲ್ಲಿ ನಿರ್ಧಾರ ಆಗತ್ತೆ. ಕೆಲವೇ ಕ್ಷಣಗಳಲ್ಲಿ ಅಮ್ಮ ಮಗನ ಭವಿಷ್ಯ ನಿರ್ಧಾರ ಆಗತ್ತೆ. ಭವಾನಿ ರೇವಣ್ಣಗೆ ಜೈಲ ಅಥವಾ ಬೇಲ? ಭವಾನಿ ರೇವಣ್ಣ ಈಗಾಗಲೇ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಎರಡು ದಿನಗಳ ಕಾಲ ವಿಚಾರಣೆ ಆಗಿದೆ. ಇವತ್ತಿಗೆ ತೀರ್ಪನ್ನ ಕಾಯ್ದಿರಿಸಲಾಗಿತ್ತು. ಆ ತೀರ್ಪು ಸಹ ಕೆಲವೇ ಕ್ಷಣಗಳಲ್ಲಿ ಹೊರಬೀಳುತ್ತೆ. ಅದರ ನಡುವೆ ಇಷ್ಟೊತ್ತು ಸಹ prajwal revanna ವಿಚಾರಣೆ ನಡೆದಿದೆ. ಕೋರ್ಟ್ನಲ್ಲಿ ವಾದ ಪ್ರತಿವಾದವನ್ನ ಆಲಿಸಿದ್ದಾರೆ ನ್ಯಾಯಮೂರ್ತಿಗಳು. ಕೆಲವೇ ಕ್ಷಣಗಳಲ್ಲಿ ಆ ತೀರ್ಪನ್ನ ಸಹ ನೀಡುವಂತಹ ಸಾಧ್ಯತೆ ಇದೆ. ಅಮ್ಮ ಮಗ ಇಬ್ಬರ ಭವಿಷ್ಯ ಸಹ ಇವತ್ತು ನಿರ್ಧಾರ ಆಗತ್ತೆ. ಈಗಾಗ್ಲೇ ಪ್ರಜ್ವಲ್ರನ್ನ ತಮ್ಮ ಕಸ್ಟಡಿಗೆ ನೀಡಬೇಕು, ಹದಿನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ನೀಡಬೇಕು ಅಂತ ಎಸ್ಪಿಪಿ ವಕೀಲರಾದಂತಹ ಅಶೋಕ್ ನಾಯಕ್ ಅವರು ಮನವಿ ಮಾಡಿದ್ದಾರೆ ನ್ಯಾಯಾಧೀಶರ ಬಳಿಯಲ್ಲಿ. ಹಾಗಾದ್ರೆ ಕಸ್ಟಡಿಗೆ ನೀಡ್ತಾರ? ಎಷ್ಟು ದಿನಗಳ ಕಾಲ ಕಸ್ಟಡಿಗೆ ನೀಡುವಂತಹ ಸಾಧ್ಯತೆ ಇದೆ? ಅದೆಲ್ಲವೂ ಸಹ ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗತ್ತೆ. ಒಟ್ಟಾರೆಯಾಗಿ ಇವತ್ತು ಭವಾನಿ ರೇವಣ್ಣ ಅವರ ಜಾಮೀನು ಅರ್ಜಿ ವಿಚಾರಣೆಯ ತೀರ್ಪು ಸಹ ಇದೆ. ಜೊತೆಗೆ ಇಷ್ಟೊತ್ತು ಸಹ ಪ್ರಜ್ವಲ್ ಪರ ವಕೀಲರು ಹಾಗೆ ಎಸ್ಐಟಿ ಪರ ಎಸ್ಪಿಪಿ ವಾದವನ್ನೇನು ಮಂಡನೆ ಮಾಡಿದ್ರು. ಹೊಳೆ ನರಸೀಪುರದಲ್ಲಿ ದಾಖಲಾದಂತಹ ಎಫ್ಐಆರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತಹ ತೀರ್ಪು ಸಹ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಬೀಳುತ್ತೆ. ಸಂಜೆ ನಾಲ್ಕು ಹದಿನೈದಕ್ಕೆ ತೀರ್ಪು ಹೊರಬೀಳುತ್ತೆ. ವಾದ ಪ್ರತಿವಾದವನ್ನ ಆಲಿಸಿದ್ದಾರೆ ನ್ಯಾಯಮೂರ್ತಿ. ಕೆಲವೇ ಹೊತ್ತಲ್ಲಿ ಸಂಸದ prajwal revanna ಭವಿಷ್ಯ ನಿರ್ಧಾರ. ಪೊಲೀಸ್ ಕಸ್ಟಡಿಗೆ ನೀಡಿದ್ರೆ ವಕೀಲರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ನೀಡಬೇಕು, ಮನೆ ಊಟ ನೀಡೋದಕ್ಕೆ ಅವಕಾಶ ನೀಡಬೇಕು ಅಂತ ಪ್ರಜ್ವಲ್ ಪರ ವಕೀಲರು ಈಗಾಗಲೇ ನ್ಯಾಯಾಧೀಶರ ಮುಂದೆ ಮನವಿಯನ್ನ ಮಾಡಿದ್ದಾರೆ. ಸಂಜೆ ನಾಲ್ಕು ಹದಿನೈದು, ಇನ್ನೇನು ಕೆಲವೇ ಕ್ಷಣಗಳಷ್ಟೇ ಬಾಕಿ ಇರೋದು. ಈಗಾಗಲೇ ವಾದ ಪ್ರತಿವಾದವನ್ನ ಆಲಿಸಲಾಗಿದೆ. ಪ್ರಜ್ವಲ್ ಪರ ವಕೀಲರಾದ ಅರುಣ್ ಹಾಗೆ ಎಸ್ಐಟಿ ಪರ ವಕೀಲರಾದ ಅಶೋಕ್ ನಾಯಕ್ ಇಬ್ರು ಸಹ ಸುಮಾರು ನಲವತ್ತು ನಿಮಿಷಗಳ ಕಾಲ ವಾದ ಪ್ರತಿವಾದವನ್ನ ಮಾಡಿದ್ರು. ಆ ಎಲ್ಲದರ ಹಿನ್ನೆಲೆಯಲ್ಲಿ ಈಗ ತೀರ್ಪನ್ನ ಕಾಯ್ದಿರಿಸಲಾಗಿದೆ ನಾಲ್ಕು ಹದಿನೈದಕ್ಕೆ. ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ ಭವಿಷ್ಯ ನಿರ್ಧಾರ ಆಗತ್ತೆ. ಕಸ್ಟಡಿಗೆ ಕೊಟ್ಟಿದ್ದೆ ಆದ್ರೆ ಎಷ್ಟು ದಿನಗಳ ಕಾಲ ಕಸ್ಟಡಿಗೆ ಕೊಡುವಂತಹ ಸಾಧ್ಯತೆ ಇದೆ?
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಚೇತನ್, ಇನ್ನೇನು ಕೆಲವೇ ಕ್ಷಣಗಳಲ್ಲಿ prajwal revanna ಭವಿಷ್ಯ ನಿರ್ಧಾರ ಆಗುತ್ತೆ. ಹದಿನಾಲ್ಕು ದಿನ ನಮ್ಮ ಕಸ್ಟಡಿ ಕೊಡಿ ಅಂತ ಪೊಲೀಸರು ಕೇಳ್ಕೊಂಡಿದ್ದಾರೆ, ಎಸ್ ಐ ಟಿ ಪೊಲೀಸರು. ಸದ್ಯಕ್ಕೆ ಏನ್ ಆಗ್ಬೋದು ಅಂತ ಅನ್ನಿಸ್ತಾ ಇದೆ?
ಪ್ರಗತಿ, ಇವಾಗ ಆಲ್ರೆಡಿ ವಾದ ಪ್ರತಿವಾದ ಎರಡನ್ನೂ ಕೂಡ ನ್ಯಾಯಾಧೀಶರು ಆಲಿಸಿರುವಂತದ್ದು. ಅಂದ್ರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಒಂದು ಆ ಏನು ಆದೇಶವನ್ನ ಕೊಡ್ತೀನಿ ಅಂತ ಅಂದ್ಬಿಟ್ಟು ಸಹ ಹೇಳಿದ್ದಾರೆ. ಹೀಗಾಗಿ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಬಹುತೇಕ ಎಸ್ ಐ ಟಿ ವಶಕ್ಕೆ ಪ್ರಜ್ವಲ್ ರೇವಣ್ಣನನ್ನ ಕೊಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರುವಂತದ್ದು. ಯಾಕಂದ್ರೆ ಇಡೀ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣನ ಕರ್ಕೊಂಡೋಗಿ ಒಂದು ಮಹಜರು ಮಾಡುವಂತಹ ಒಂದು ಪ್ರಕ್ರಿಯೆ ಬಾಕಿ ಇದೆ. ಹೊಳೆ ನರಸೀಪುರ ಇರ್ಬೋದು, ಬೆಂಗಳೂರು ಇರ್ಬೋದು, ಎಲ್ಲೆಲ್ಲಿ ಒಂದು ಅಪರಾಧ ಕೃತ್ಯಗಳನ್ನ ಎಸಗಿದಾನೆ ಅನ್ನೋ ಒಂದು ಆರೋಪ ಇದೆ, ಅಲ್ಲೆಲ್ಲವೂ ಕೂಡ ಕರ್ಕೊಂಡು ಹೋಗ್ಬೇಕು, ಮಹಜರನ್ನ ಮಾಡ್ಬೇಕು. ಅದಲ್ದಿರ ಸಂತ್ರಸ್ತೆಯರ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಸಹ ಆಗಿರುವಂತದ್ದು. ಹೀಗಾಗಿ ರೇವಣ್ಣ ಅವರ ವಿಚಾರಣೆ ಮತ್ತು ಆತನನ್ನ ಒಂದು ಸ್ಟೇಟ್ಮೆಂಟ್ ಅನ್ನ ಪಡ್ಕೊಳ್ಳೋದಕ್ಕೆ ಎಲ್ಲಾ ರೀತಿಯಲ್ಲೂ ಎಸ್ ಐ ಟಿ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಅಂದ್ರೆ ಮುಖಾಮುಖಿ ಸಂತ್ರಸ್ತೆ ಹಾಗೂ ರೇವಣ್ಣ ಇಬ್ಬರನ್ನು ಕೂಡ ಎದುರು ಬದುರು ಕೂರಿಸಿ ಒಂದು ವಿಚಾರಣೆಯನ್ನು ಸಹ ಮಾಡ್ಲಾಗತ್ತೆ. ಎಲ್ಲಿ ಆದ್ರೂ ವೇರಿಯೇಷನ್ ಬರುತ್ತಾ ಏನು ಅನ್ನೋದನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಗಮನಿಸಬೇಕಾಗತ್ತೆ. ಹೀಗಾಗಿ ಆ ಒಂದು ವಿಚಾರಣೆಯು ಕೂಡ ಬಾಕಿ ಇರುವಂತದ್ದು. ಆದ್ರೆ ಹದಿನಾಲ್ಕು ದಿನಗಳ ಕಾಲ ಏನು ಎಸ್ ಪಿ ಪಿ ಒಂದು ಕಸ್ಟಡಿ ಕೇಳಿದ್ರು, ಅಷ್ಟು ದಿನ ಕೊಡೋದು ಬಹುತೇಕ ಡೌಟು. ಎಷ್ಟು ದಿನ ಕಸ್ಟಡಿ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಇಬ್ಬರು ಒಂದು ವಾದ ಪ್ರತಿವಾದವೂ ಕೂಡ ಸುಮಾರು ನಲವತ್ತು ನಿಮಿಷಗಳ ಕಾಲ ಒಂದು ವಾದವನ್ನ ಮಾಡಿದ್ರು. ಎಸ್ ಪಿ ಪಿ ಸ್ವಲ್ಪ ಹಾರ್ಶ್ ಆಗಿ ಒಂದು ವಾದವನ್ನ ಇವತ್ತಿನ ದಿನ prajwal revanna ವಿರುದ್ಧ ಮಾಡಿರುವಂತದ್ದು. ಯಾಕಂದ್ರೆ ಈತ ಒಬ್ಬ ವಿಕೃತ ಕಾಮಿ, ಎಲ್ಲ ಮಹಿಳೆಯರ ಒಂದು ಮಖ ಒಂದು ವಿಡಿಯೋದಲ್ಲಿ ಇದೆ, ತನ್ನದೇ ವಿಡಿಯೋವನ್ನ ಈತ ಸೆರೆ ಹಿಡ್ಕೊಂಡಿದ್ದಾನೆ. ವಾಟ್ಸಪ್ ಕಾಲ್ನಲ್ಲಿ ಆ ಅಂದ್ರೆ ಸಂತ್ರಸ್ತ ಮಹಿಳೆಯರಿಗೆ ಒಂದು ಬಟ್ಟೆ ಬಿಚ್ಚಕ್ಕೆ ಹೇಳಿದಾನೆ ಅಂತ ಅಂದ್ಬಿಟ್ಟು ಒಂದು ವಾದವನ್ನ ಹಾರ್ಶ್ ಆಗಿ ಒಂದು ಮಾಡೋದಕ್ಕೆ ಮುಂದಾದ್ರು. ಈ ವೇಳೆ ಜಡ್ಜ್ ಇಡೀ ಕಥೆಯನ್ನ ಹೇಳ್ಬೇಡಿ, ಕಸ್ಟಡಿಗೆ ಯಾವ ರೀಸನ್ಸ್ ಹೇಳ್ತೀರಿ ಅದನ್ನ ಮಾತ್ರ ಹೇಳಿ ಅಂತ ಒಂದು ಜಡ್ಜ್ ಸಹ ಹೇಳಿರುವಂತದ್ದು. ಹೀಗಾಗಿ ಈ ಎಲ್ಲ ಅಂಶಗಳನ್ನ ಎಸ್ ಪಿ ಪಿ ಜಡ್ಜ್ ಮುಂದೆ ಇಟ್ಟಿರುವಂತದ್ದು. ಹಲವು ವಿಕ್ಟಿಮ್ಸ್ಗಳು ಎದುರಿ ಬರ್ತಾ ಇಲ್ಲ, ಯಾಕಂದ್ರೆ ಅವರ ಒಂದು ಸಂತ್ರಸ್ತರ ಹೇಳಿಕೆಗಳನ್ನು ಕೂಡ ದಾಖಲು ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಸಾಕಷ್ಟು ವಿಡಿಯೋಗಳು ವೈರಲ್ ಆಗಿತ್ತು, ಅದರಲ್ಲಿ ಕಂಪ್ಲೇನೆಂಟ್ಸ್ ತೀರಾ ಕಡಿಮೆ, ಇಬ್ರು ಮೂರ್ ಜನ ಮಾತ್ರ ಒಂದು ಬಂದು ಮುಂದೆ ಬಂದು ಕಂಪ್ಲೇಂಟ್ಸ್ ಅನ್ನ ಕೊಟ್ಟಿರುವಂತದ್ದು. ಅವರ ಒಂದು ವಿಚಾರಣೆಯನ್ನು ಕೂಡ ಮಾಡ್ಬೇಕಾಗಿದೆ ಮತ್ತೆ ಈತನ ಸಂಪೂರ್ಣ ವಿಚಾರಣೆ ಕೂಡ ಬ್ಯಾಲೆನ್ಸ್ ಇದೆ. ಹೀಗಾಗಿ ಆತನನ್ನ ಒಂದು ಕಸ್ಟಡಿ ಕೊಡಿ ಹದಿನಾಲ್ಕು ದಿನ ಅಂತ ಕೇಳಿರುವಂತದ್ದು. ಇದಕ್ಕೆ prajwal revanna ಪರ ವಕೀಲರು ಕೂಡ ವಾದವನ್ನ ಮಾಡಿರುವಂತದ್ದು. ಅವರ ವಾದ ಹೇಗಿತ್ತು ಅಂತಂದ್ರೆ, ಇದರಲ್ಲಿ ಇದು ನಾಲ್ಕು ವರ್ಷಗಳ ಹಿಂದೆ ಆಗಿರುವಂತಹ ವಿಡಿಯೋಗಳು ಇದಾಗಿರುವಂತದ್ದು, ಅದಲ್ದಿರ ಎಲ್ಲವೂ ಕೂಡ ರೆಡಿಮೇಡ್ ದೂರಾಗಿದೆ. ಈ ಒಂದು ರೆಡಿಮೇಡ್ ದೂರನ್ನ ಎಸ್ ಐ ಟಿ ಅಧಿಕಾರಿಗಳೇ ಸಿದ್ಧ ಮಾಡಿಕೊಂಡು ಈ ರೀತಿ ಒಂದು ದೂರನ್ನ ಕೊಡಿಸಿದ್ದಾರೆ ಅನ್ನೋ ಒಂದು ಆರೋಪವನ್ನ prajwal revanna ಪರ ವಕೀಲ ಅರುಣ್ ಅವರು ಮಾಡ್ತಿರುವಂತದ್ದು. ಮತ್ತೆ ಡಿವೈಸ್ ಅನ್ನು ಕೂಡ ವಶಕ್ಕೆ ಪಡೆಯುವಂತ ಚಾನ್ಸಸ್ ಇದೆ. ಮತ್ತೆ prajwal revanna ತನಿಖೆಗೆ ಸಂಪೂರ್ಣವಾದಂತಹ ಒಂದು ಸಹಕಾರವನ್ನ ನೀಡ್ತಾರೆ. ಒಂದು ವೇಳೆ ಕಸ್ಟಡಿಗೆ ಕೊಡೋದೇ ಆದ್ರೆ ಕೇವಲ ಒಂದಿನ ಮಾತ್ರ ಪೊಲೀಸ್ ಕಸ್ಟಡಿಗೆ ಕೊಡಿ ಅನ್ನೋ ಒಂದು ಮಾತನ್ನು ಕೂಡ ಹೇಳಿರುವಂತದ್ದು. ಅದೆಲ್ಲ ಕಸ್ಟಡಿಗೆ ಏನಾದ್ರೂ ಕೊಟ್ರೆ ಪ್ರತಿದಿನವೂ ಕೂಡ ವಕೀಲರನ್ನ ಭೇಟಿ ಆಗ್ಬೇಕು. ಮತ್ತೆ ಪ್ರಜ್ವಲ್ ರೇವಣ್ಣಗೆ ಮನೆಯ ಊಟವನ್ನ ಕೊಡುವಂತೆ ಒಂದು ವ್ಯವಸ್ಥೆಯನ್ನ ಮಾಡಬೇಕು. ಈ ಒಂದು ಕಂಡೀಷನ್ಸ್ ಅನ್ನ ಇವರು ಹಾಕಿರುವಂತದ್ದು. ವಾದ ಮತ್ತು ಪ್ರತಿವಾದ ಎರಡನ್ನೂ ಕೂಡ ಇವಾಗ ಆಲ್ರೆಡಿ ಜಡ್ಜ್ ಆಲಿಸಿರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದು ತೀರ್ಪನ್ನು ಕೂಡ ಕೊಡ್ತಾರೆ. ಯಾಕಂದ್ರೆ ಇನ್ವೆಸ್ಟಿಗೇಷನ್ ಸಾಕಷ್ಟು ಹಂತದಲ್ಲಿ ಬ್ಯಾಲೆನ್ಸ್ ಇರೋದ್ರಿಂದ ಪೊಲೀಸ್ ಕಸ್ಟಡಿಗೆ ಕೊಡೋ ಕೊಡುವಂತಹ ಚಾನ್ಸಸ್ಗಳು ಅಧಿಕವಾಗಿರುವಂತದ್ದು. ಆದ್ರೆ ಎಷ್ಟು ದಿನ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ ಪ್ರಗತಿ.
ಇನ್ನು ಚೇತನ್, ಅಶೋಕ್ ನಾಯಕ್ ಅವರು ವಾದ ಮಂಡಿಸಿದಂತಹ ಸಂದರ್ಭದಲ್ಲಿ ಫೇಸ್ ಲಾಕ್, ಮೊಬೈಲ್ನ ಫೇಸ್ ಲಾಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ಮಂಡಿಸ್ತಾ ಇದ್ರು. ಅವಾಗ ಮಧು ಅನ್ನುವಂತಹ ವ್ಯಕ್ತಿಯ ಹೆಸರನ್ನ ಸಹ ಪ್ರಸ್ತಾಪ ಮಾಡಿದ್ದಾರೆ. ಯಾರಾತ ಹಾಗಾದ್ರೆ, ಏನ್ ವಿಚಾರ ಬಂತು ಅಲ್ಲಿ?
ಪ್ರಗತಿ, ಇಡೀ ಒಂದು ಪ್ರಕರಣದಲ್ಲಿ ಏನು WhatsApp ಮತ್ತೆ ಫೇಸ್ ಲಾಕ್ ವಿಚಾರವಾಗೂ ಕೂಡ ಒಂದಷ್ಟು ಚರ್ಚೆ ನಡೀತು. ಆ ಮಧು ಯಾರು ಏನು ಅನ್ನೋದ್ರ ಬಗ್ಗೆನೂ ಕೂಡ ಒಂದು ಕ್ಲಾರಿಫಿಕೇಶನ್ ಅನ್ನ ಜಡ್ಜ್ ಸಹ ಕೇಳಿರುವಂತದ್ದು. ಅದ್ರ ಬಗ್ಗೆನೂ ಕೂಡ ಏನು ಎಸ್ ಐ ಟಿ ಅಧಿಕಾರಿಗಳು ಎಸ್ ಪಿ ಪಿ ಮುಖಾಂತರ ಒಂದು ಉತ್ತರವನ್ನ ಕೊಡ್ತಾರೆ. ಮತ್ತೆ ಇವರು ವಿದೇಶಕ್ಕೆ ಏನು ಓಡೋಗಿದ್ರು, ಯಾಕೆ ಒಂದು ಓಡೋಗಿದ್ರು, ಮೊಬೈಲ್ ಅಂದ್ರೆ ಮದರ್ ಡಿವೈಸ್ ಅನ್ನ ಏನಾದ್ರು ಡೆಸ್ಟ್ರಾಯ್ ಮಾಡೋದಕ್ಕೆ ಏನಾದ್ರು ಓಡೋಗಿದ್ನ ಅನ್ನೋ ಒಂದು ಅನುಮಾನವೂ ಕೂಡ ಕಾಡ್ತಾ ಇದೆ ಅನ್ನೋ ಒಂದು ಎಸ್ ಪಿ ಪಿ ವಾದವಾಗಿತ್ತು. ಅದಲ್ದಿರ ಒಂದು ವಾರದಲ್ಲಿ ಬರ್ತೀನಿ ಅಂತ ಅಂದ್ರೆ ಮೊದಲಿಗೆ ಎಸ್ ಐ ಟಿ ಅಧಿಕಾರಿಗಳು ಒಂದು ನೋಟಿಸ್ ಅನ್ನ ಕೊಟ್ಟಿದ್ರು. ಆ ನೋಟಿಸ್ಗೆ ಒಂದು ವಾರದಲ್ಲಿ ಬರ್ತೀನಿ ಅಂತ ಅಂದ್ಬಿಟ್ಟು ಆತ ಹೇಳಿದ್ದ. ಒಂದು ವಾರ ಟೈಮ್ ಕೇಳಿದ್ರು ಕೂಡ ಬರ್ಲೇ ಇಲ್ಲ. ಸಮಯ ಕೋರಿದ್ದಾಗ ಆತ ವಿದೇಶದಲ್ಲಿ ಇದೀನಿ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಯಾವಾಗ ಒಂದು ಪಾಸ್ಪೋರ್ಟ್ ಅನ್ನ ರದ್ದು ಮಾಡ್ತಾರೆ, ವಿದೇಶದಲ್ಲಿ ನನ್ನನ್ನ ಅರೆಸ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ, ಇಮ್ಮಿಡಿಯೇಟ್ಲಿ ಈತ ಬಂದಿರುವಂತದ್ದು. ಹೀಗಾಗಿ ಆತನನ್ನ ಪೊಲೀಸ್ ಕಸ್ಟಡಿ ಕೊಡಬೇಕು ಅನ್ನೋ ಒಂದು ವಾದವನ್ನು ಕೂಡ ಮಾಡಿದ್ರು. ಇದ್ರಲ್ಲಿ ಮೊಬೈಲ್ ಅನ್ನು ಉಲ್ಲೇಖವನ್ನ ಮಾಡಿರುವಂತದ್ದು, ಮಧು ಅನ್ನುವಂಥ ವ್ಯಕ್ತಿ ಹೆಸರನ್ನು ಕೂಡ ಉಲ್ಲೇಖ ಮಾಡಿರುವಂತದ್ದು. ಅದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಜಡ್ಜ್ ಕೂಡ ಕೇಳಿದ್ದಾರೆ. ಎಸ್ ಐ ಟಿ ಅಧಿಕಾರಿಗಳು ಕೂಡ ಎಲ್ಲ ರೀತಿಯಾದಂತಹ ಉತ್ತರ ಕೊಡೋದಕ್ಕೂ ಕೂಡ ಒಂದು ಎಸ್ ಪಿ ಪಿ ಮುಖಾಂತರ ಒಂದು ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಇದೀಗ ಎಷ್ಟು ದಿನ ಕಸ್ಟಡಿ ಕೊಡ್ತಾರೆ ಏನು ಅನ್ನೋದನ್ನ ಸದ್ಯಕ್ಕೆ ಕಾದ್ ನೋಡ್ಬೇಕಾಗತ್ತೆ ಪ್ರಗತಿ.
ಎಸ್ ಚೇತನ್, ಈಗ ಹೊಳೆ ನರಸೀಪುರದಲ್ಲಿ ದಾಖಲಾಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ವಾದ ಪ್ರತಿವಾದ ಆಗಿರುವಂತದ್ದು. ಈ ಪ್ರಕರಣದಲ್ಲಿ ಹಾಗಾದ್ರೆ ಹದಿನಾಲ್ಕು ದಿನ, ಇದೊಂದೇ ಪ್ರಕರಣದಲ್ಲಿ ಹದಿನಾಲ್ಕು ದಿನ ಅವ್ರು ಕೇಳ್ತಾ ಇರುವಂತದ್ದು ನಮ್ ಕಸ್ಟಡಿ ಕೊಡಿ ಅಂತ ಹೇಳಿ. ಇನ್ನೂ ಎರಡು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಹಾಗಾದ್ರೆ ಮತ್ತೆ ಮತ್ತೆ ಅವರು ತಮ್ಮ ಕಸ್ಟಡಿ ಕೊಡಿ ಅಂತ ಕೇಳುವಂತಹ ಸಾಧ್ಯತೆ ಇದೆ.
ಎಸ್ ಎಸ್ ಎಕ್ಸಾಕ್ಟ್ಲಿ. ಯಾಕಂದ್ರೆ ಇದು ಕೇವಲ ಹೊಳೆನರಸೀಪುರದಲ್ಲಿ ಏನು ಎಫ್ ಐ ಆರ್ ದಾಖಲಾಗಿತ್ತು, ಆ ಒಂದು ಎಫ್ ಐ ಆರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಇವತ್ತು ಆರ್ಗ್ಯುಮೆಂಟ್ಸ್ ನಡೆದಿರುವಂತದ್ದು. ಇನ್ನು ಸಿ ಐ ಡಿ Cyber cell cyber police station ಅಲ್ಲಿ ಒಂದು ಎಫ್ I R ಆಗಿದೆ. ಇನ್ನೊಂದು ಸಿ I D police ಠಾಣೆಯಲ್ಲೂ ಕೂಡ ಒಂದು ಎಫ್ I R ಆಗಿರುವಂತದ್ದು. ಎರಡು ಎಫ್ I R ಕಾಲ್ ಕೂಡ ಒಂದು ಬ್ಯಾಲೆನ್ಸ್ ಇದೆ. ಸದ್ಯಕ್ಕೆ ಹೊಳೆ ನರಸೀಪುರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಸಂತ್ರಸ್ತೆಯರ ಒಂದು ಹೇಳಿಕೆಗಳನ್ನ ದಾಖಲು ಮಾಡ್ಕೊಳ್ಳಲಾಗಿದೆ. ಮತ್ತೆ ಆ ಒಂದು ಏನು ಪ್ರಕರಣ ಬೆಂಗಳೂರು ಮತ್ತೆ ಹೊಳೆ ನರಸೀಪುರ ಎರಡೂ ಕಡೆ ನಡೆದಿದೆ ಅಂತ ಅಂದ್ಬಿಟ್ಟು ಹೇಳಲಾಗ್ತಿರುವಂತದ್ದು. ಹೀಗಾಗಿ ಮಹಾಜರು ಪ್ರಕ್ರಿಯೆ ಬಾಕಿ ಇದೆ. ಆ ಒಂದು ಇಡೀ ಪ್ರಕರಣವನ್ನ, ಹೊಳೆ ನರಸೀಪುರ ಪ್ರಕರಣವನ್ನ ಮುಗಿಸಿ ಆನಂತರ ಬೇರೆ ಪ್ರಕರಣಕ್ಕೆ ಎಸ್ I T ಅಧಿಕಾರಿಗಳು ಬರೋದಕ್ಕೆ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿರುವಂತದ್ದು. ಅಂದ್ರೆ ಮೂರು ಪ್ರಕರಣಗಳನ್ನ ಒಟ್ಟಿಗೆ ಮಾಡಿ ಒಂದು ಅವರನ್ನ ಕಸ್ಟಡಿ ಕೇಳಿದ್ರೆ ಆ ಕಡಿಮೆ ದಿನಗಳ ಒಂದು ಸಮಯ ಸಿಗುತ್ತೆ, ಸಾಕಷ್ಟು ಒಂದು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ನಮ್ಗೆ ಟೈಮ್ ಸಿಗಲ್ಲ ಅನ್ನೋ ಒಂದು ಕಾರಣಕ್ಕೆ ಪ್ರತಿಯೊಂದು ಪರ್ಟಿಕ್ಯುಲರ್ ಪ್ರಕರಣವನ್ನ ಅವ್ರು ಇಟ್ಕೊಂಡು ಒಂದು ವಾದವನ್ನ ಮಾಡ್ತಿದ್ದಾರೆ. ಒಂದು ವೇಳೆ ಈ ಒಂದು ಪ್ರಕರಣದ ವಿಚಾರಣೆ ಅಂತ್ಯ ಆದ್ರೆ ಈ ಪ್ರಕರಣದಲ್ಲಿ ಪೊಲೀಸ್ ಕಸ್ಟಡಿಗೆ prajwal revanna ಅಗತ್ಯ ಇಲ್ಲ, ಆತನನ್ನ ಜೆಸಿ ಕೊಡ್ತೀನಿ ಅಂತ ಜಡ್ಜ್ ಏನಾದ್ರು ತೀರ್ಮಾನಕ್ಕೆ ಬಂದ್ರೆ ನೆಕ್ಸ್ಟ್ ಇನ್ನೊಂದು ಎಫ್ I R ಏನಾಗಿದೆ ಸಿ I ಡಿಯಲ್ಲಿ, ಆ ಒಂದು ಎಫ್ I R ಅನ್ನ ಎಸ್ I T ಅಧಿಕಾರಿಗಳು ತರ್ತಾರೆ. ಹೀಗೆ ಪರ್ಟಿಕ್ಯುಲರ್ ಮೂರು ಪ್ರಕರಣಗಳ ಮೂರು ಎಫ್ I R ಗಳನ್ನ ಪ್ರತ್ಯೇಕವಾಗಿ ಎನ್ಕ್ವೈರಿ ಮಾಡೋದಕ್ಕೆ ಎಸ್ I T ಅಧಿಕಾರಿಗಳು ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಮೂರು ಕೇಸ್ಗಳಲ್ಲೂ ಕೂಡ ಸಪರೇಟ್ ಆಗಿ ಆತನನ್ನ ಕಸ್ಟಡಿಗೆ ಪಡೆದು ಒಂದು ವಿಚಾರಣೆ ಮಾಡೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಪ್ರಗತಿ.
Thank you Chetan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.